ಎಂಕೇತ್ ಗೊತ್ತುಂಡು ಒಂದು ಮುಖ್ಯ ಅತ್ತು, ಜನಕ್ಲೆಗೇತ್ ಮುಟ್ಟುಂಡು ಅವು ಬಾರಿ ಮುಖ್ಯವಾಯಿನ ಅಂಚಿತ್ತಿ. ನಾವು ಕೇನುನ ತನಿಗಲೆಗೆ ಎಂಕ್ ಕೇನು ಅಂಚ ಬನ್ನಿ ದೇವನ್ನಾಗ ಕೇನು ಅಂದ್ ಬಂದು ಫಸ್ಟ್ ಕೇನುಡಾಪುಂಡು ಮರಣೊಂಜಿ ಕರೆಟಿ ಅನ್ ಇಂಚೆನೆ ಆಶೀರ್ವಚನ ಮಲ್ತದ್ದು ತಿರ್ತು ಜಪ್ಪುನಾಗ ಆಗಲೇ ದಾಲೆ ಗೊತ್ತಜಿ ಮೈಕ್ ಕೇನೊಂದೇ ಇಜ್ಜಾಂಡೆ ಅಂಚ ಯಾನ್ ಏಪಲ ಒಂಜಿ ಕಾರ್ಯಕ್ರಮ ಸಕ್ಸಸ್ ಆವುಡ್ಡ ಒಂಜಿ ಮೂಜಿ ಪಾಯಿಂಟ್ ಬೋರ್ಡ್ ಆಪುಂಡು. ಒಂಜಿ ಕಾರ್ಯಕ್ರಮ ಸಕ್ಸಸ್ ಆವುಡ್ದನ ಫಸ್ಟ್ ಬೋರ್ಡ್ ಆಯ್ನ ಅಂಚಿತ್ತಿನ ದೇವತಾ ಅನುಗ್ರಹ, ದೇವೆರ್ನ ಕೃಪೆ, ದೇವೆರ್ನ ಆಶೀರ್ವಾದ ಬೋರ್ಡ್ ಆಪುಂಡು. ರಡ್ನೆ ನಿಗಿಲ್ ಬೊಕ್ಕ ಯಾನ್ ಒಂಜಿ ಆವಡಾಪುಂಡು. ಮೂಜಿನೆ ದಾದ ಬನ್ನಾಗ ಈ ಮೈಕ್ ದೀಪಿನಾರ್ ಬುಡೆದಿರಪ್ಪ ಗಲಾಟೆ ಮಲ್ತು ಬರ್ರೆ ಬಲ್ಲಿ ಇಜ್ಜಿನ ನನ್ನ ಕೇಂದ್ರಿನಾಗೇನು ಚಾವು ವಿಷಯ ಎತ್ತ ಏರೇ ಪನ್ಪಿನಿ ಐಕೆ ಸುರು ಏಪಲ ಕಾರ್ಯಕ್ರಮಕ್ಕೆ ಪೋನಾಗ ಈ ಮೈಕ್ದಾಗಲೇನ ಫೋಟೋಗ್ರಾಫರ್ನಾಗಲೇನ ಸುರು ಅಡ್ಜಸ್ಟ್ ಮಲ್ತೊನ್ನೆ ಅನ್ ಆಗಲು ಉಪದ್ರ ಅಲ್ಪುಜೇರು ಬೊಕ್ಕ. ಈ ಫೋಟೋ ಬನ್ನಾಗ ಇಂಕೊಂಜಿ ನೆನಪಾಪುಂಡು ಗಮ್ಮತ್ತು ಒಂಜಿ ಗೊತ್ತಲ್ಲ ಬೇಜಾರು ಅನ್ಪೋಡ್ಚಿ ನಿಗಲ ಒಂಜಿ ಖುಷಿಟ್ ಪಾತೆ ನಿಗಲ ಸ್ವಾಮಿಲು ಬನ್ನಾಗ ಏನೋ ಇಂದಲ ಒಂಜಿ ರಡ್ಮುಜಿ ಗಿಂಟಾಲು ಉಲ್ಲ ಎಂದರ ಅದನು ಅಲ್ಲ ಮೀನಿ ಏನು ನಲ್ಪಗಿಲ್ಲ ಲಜ್ಜಾನ ಎಂದಲ ಮಲ್ಲ ಸ್ವಾಮಿ ಅದು ಎಲ್ಲಿಯ ಸ್ವಾಮಿ ಆ ಹೆಂಗ್ ಫೋಟೋ ಬನ್ನಾಗ ಒಂಜಿ ನೆನಪಾಪುಂಡು. ಎನ್ನೊಂಜಿ ಒಂಜಿ ಮೂಜಿ ಫೋಟೋದ ಇದೇರು ಅಗಲೇನೆ ಜೀವನ ಪರ್ಯಂತ ಮದ ಪರೆಜ್ ಸುರುವರಿ ಫೋಟೋ ಗೆತ್ತೆ ವೋಟರ್ ಐಡಿಗೆ, ರಡ್ನೆ ಫೋಟೋ ಗೆತ್ತೆ ವರಿ ರೇಷನ್ ಕಾರ್ಡ್ಗೆ, ಇಂಚ ಪೋರಿಗೆ ಎತ್ತೇರೋರಿ ಆಧಾರ್ ಕಾರ್ಡ್ಗೆ, ಯಾನಂದೇ ಗೊತ್ತಾಪುಜ ಇಟ್ಟು ದಾದನ ಆಧಾರ್ ಕಾರ್ಡ್ ಒಂಜಿ ಪತ್ಮುಪ್ಪ ವರ್ಷ ದುಂಬು ಇತ್ತಜಿ ಇಂಚಪ ಬತ್ತೀನಿ ಓಲಾಂಡಲ ದುಂಬು ಮಿನಿ ಓಲಾಂಡಲ ಮದ್ಮೆ ಮಲ್ಪೋಡ್ದು ದುಂಬು ಆಧಾರ್ ಕಾರ್ಡೇ ತೊಜಪಾದ್ ಮದ್ಮೆ ಮಲ್ಪೋಡ್ದನ ಒರಿಯಾಗಲ ಮದ್ಮೆ ಆತ ಅಂಚಿತ್ತಿನ ಪರಿಸ್ಥಿತಿ ಆತ. ಅಂಚ ಕಾರ್ಯಕ್ರಮ ಇನಿ ಇಂಕ ಮಸ್ತ್ ಆನಂದ ಅಂಡ್ ಮಸ್ತ್ ಖುಷಿ ಕೋರ್ನೆ. ನಾನು ದೇವಸ್ಥಾನ ಸುಬ್ರಹ್ಮಣ್ಯ ತಂತ್ರಲು ಮಸ್ತ್ ಹಿಂಗೆ ಬೋಡೈನಾರ್ ಎಂಕಲ್ನ ಗ್ರಾಮದೇವರು ಸುಬ್ರಾಯ ದೇವರು ಅಂಚ ಎಂಕಲ್ನೆಲ್ಲ ತಂತ್ರಲಾರ ಅಂಚ ಮಸ್ತ್ ಪೊರ್ಲು ಪಾತೇರಿಯರಾರು. ಈ ಕಾರ್ಯಕ್ರಮ ಎಂಚಿನ ಆಶೀರ್ವಚನ ಮಲ್ಪುಂಡು ಎಂಕೆ ಗೊತ್ತಾಪುಜಿ ಇಂಕ್ ಎಂಕೆ ಅರ್ಥ ಒಂದು ಜಗತ್ತು ವಿಚಿತ್ರ ಪ್ರಪಂಚ ಬದುಕೊಂದಿಲ್ಲ ನಮ್ಮ ಒಂಜಿ ಕಾಲ ಇತ್ತನ್ ತುಲೆ ಏರೆಗ ಆಶೀರ್ವಚನ ಮಲ್ಪುಂಡು ಗೊತ್ತಾಪುಜಿ ಹಿಂಗ್. ಇನ್ನು ಈತ ದೇವಸ್ಥಾನ ಪುರ ಅಭಿವೃದ್ಧಿ ಆಪ ಈತ ಸ್ಪಿರಿಚುವಲ್ ಸೆಂಟರ್ಸ್ ಪುರ ಉಂಡು ಅಂಡ ಕ್ರೈಮ್ ರೇಟ್ ಜಾಸ್ತಿ ಒಂದುಂಡು ಒಂದು ಬಾರಿ ಬೇಜಾರದ ವಿಷಯ. ನಮ್ಮ ಪರಿವರ್ತನೆ ಆಪ ನನ್ ಬನ್ಪಿನ ಪ್ರಶ್ನೆ ತುಲೆ ಒಂಜಿ ಕಾಲ ಇತ್ತನು ಜೈಲ್ದ ಕೈತಲ್ ಪೋನಾಗ ಜೈಲ್ ಹಿಡ್ದು ಬಿಡುಗಡೆ ಆದ ಬನ್ನಾಗ ಮೋನೆಗೆ ಕುಂಟುಬಾರ್ದು ಬರೊಂದುತ್ತೇರು. ಅತ್ರೊಂಜಿ ಸೈಕಲ್ ಪೂರ ಸೈಕಲ್ ಲೆತ್ತೊಂದು ಬರೋಂತೇರು, ರಿಕ್ಷೋಳ್ಲೆ ತೊಂಬತ್ತೇರು ಬರೋಂತೇರು. ಇನಿ ನಿಗುಲು ಜೈಲ್ದ ಬಾಕಿಲ್ಗೆ ಪೋಲೆಗೆ ಮರಣಿಯಾನ ಜೈಲ್ದ ಕೈತಲ್ ಅಂತ ಐಟೆ ಪೋನಾಗ ಏನ್ ಗಾಡಿ ಉಂತಾಯೆ ಒರೆಯನ್ನ ಪರಿಚಯದಾಡ ಕೇಂಡೆ ಎದುಡು ಬೆನ್ಸ್ ಗಾಡಿ ಆಡಿ ಗಾಡಿ ಯಾನ ಕೇಂಡ ದಾದ ಮಾರೆ ದನಿಕ್ಕುಲು ಉಲಾಯ್ದು ಬರೋಂದಿಲ್ಲ ರೀ ಏನ್ ವಹ ಪ್ರಪಂಚಡಿನ ಬದುಕೊಂದಿಲ್ಲ. ಒಂಜಿ ಕಾಲ ಇತ್ತನು ಬಾರುಗು ಪೋನಾಗ ಆಂಜೋಕುಲು ಪೋಂದುತ್ತೇರು, ಬಾರುಗು ಪೋನಾಗ ಮೋನೆಗೆ ಕುಂಟುಬಾರ್ದು ಪೋಂದುತ್ತೇರು. ಇನಿ ದುರಂತ ನಿಗುಲು ಕುಡ್ಲಾಡುಲ್ಲಾರು, ಇನಿ ನಮ್ಮ ಪೊಂಜೋಕುಲು ಪಬ್ಬುಗು ಪೋಂದುಲ್ಲೇರು. ಬಾರಿ ಬೇಜಾರ್ದ ವಿಷಯ. ಉಂದೇನು ಈ ಸಂಸ್ಕೃತಿನ ಪುರ ಜೋಕ್ಲೆ ಕೊರ್ಪಿನ ಕೆಲಸ ಮಲ್ಪ್ಲೆ ದೇವಸ್ಥಾನಲು ಈ ಧಾರ್ಮ ಈ ಒಂದು ಪುರ ಕಾರ್ಯಕ್ರಮಲೇನ್ ಡ್ಯಾಮ್ ಮಲ್ಪುನ್ ಬನ್ನ ಆಶೀರ್ವಚನ ಸ್ವಾಮೀಜಿನ್ಲೆತ್ತದು ಉಂದೇನ್ ಡ್ಯಾಮ್ ಮಲ್ಪುನ್ ಬನ್ನ ಜೋಕ್ಲೆಡ್ ಒಂಜಿ ಎಡ್ಡೆ ಸಂಸ್ಕಾರ ಸಂಸ್ಕೃತಿ ಕೊರಡು ಬನ್ಪಿನ ಉದ್ದೇಶ. ಜೋಕ್ಲೆ ನಮನ ಸಂಸ್ಕೃತಿ ಸಂಸ್ಕಾರ ಒಂಜಿ ಗುರುಕುಲ ಮಾದರಿದ ಶಿಕ್ಷಣ ವ್ಯವಸ್ಥೆ ತಿಕ್ಕೊಂದಿತ್ತನು. ಈ ವಿಚಾರ ಗುರುಕುಲ ಮಾದರಿದ ಶಿಕ್ಷಣ ವ್ಯವಸ್ಥೆ ಕೊರಂತೇರು. ಇನಿ ಗುರುಕುಲ ಮಾದರಿದ ಶಿಕ್ಷಣ ವ್ಯವಸ್ಥೆ ಇಜ್ಜಿ ಐಡ್ದು ಬೊಕ್ಕ ನಂಗೆ ಒಂತಾಂಡಲ ಸಂಸ್ಕಾರ ಸಂಸ್ಕೃತಿ ಕೊರ್ತುನುಂದುತ್ತುಂಡ ಕನ್ನಡ ಶಾಲೆಲು ಕನ್ನಡ ಶಾಲೆಯಲ್ಲಿ ನಮ್ಮನ್ನ ಸಂಸ್ಕೃತಿಯನ್ನು ದಿರ್ತ ಬತ್ತದತ್ತ. ಇನಿ ಕನ್ನಡ ಶಾಲೆ ಮುಚ್ಚೊಂದುಂಡು. ಕನ್ನಡ ಶಾಲೆ ಮುಚ್ಚಿನಿಂದ ನಮ್ಮ ಸಂಸ್ಕೃತಿ ಮುಚ್ಚಿಲೆಕ್ಕ ಅನ್ಬನ್ಪಿನ ಪಾತಿರೋಣಿ ಅನ್ಬನ್ಪ ಕನ್ನಡ ಶಾಲೆ ನಮ್ಮನ್ನ ಸಂಸ್ಕೃತಿನ ದಿತ್ತ ಬತ್ತದತ್ತ. ಕನ್ನಡ ಶಾಲೆಲೆಡು ನಮ್ಮ ಏತು ಪೆಟ್ಟದಿಂತ ಇನಿ ವೇದಿಕೆ ಕುಲ್ದಿನಾಗಲ್ಲ ಕೇನ್ನೆ ಏತು ಜನ ಪೆಟ್ ಇನಿ ಡಾಕ್ಟರ್ ಇಂಜಿನಿಯರ್ ಜಿ ಶಂಕರ್ ಉಪ್ಪು ಹತ್ರ ಮಗುಲು ಕರ್ಕೇರ್ ಉಪ್ಪು ಈತ ಮಲಮಲ ತಂತಿರ್ಲು ಸುಬ್ರಹ್ಮಣ್ಯ ತಂತಿರ್ಲುಪ್ಪು ಇನಿ ಈತ ಮಲ್ಲ ಪೊಸಿಷನ್ಗೆ ಬೈದೇರಡ ಅಪ್ಪಮ್ಮನ ಪೆಟ್ಟು ಬೊಕ್ಕ ಮಾಸ್ನಗಲ ಪೆಟ್ಟಿರ್ದು ಈತ ಮಲ್ಲ ಜನ ಆತೇರ್ ಬನ್ನಿಯರ್ ಹೆಂಗ್ ಮಸ್ತ್ ಸಂತೋಷ ನಿಂಗ್. ಅಪ್ಪಮ್ಮನ ಪೆಟ್ಟುಗಾತಿ ಬಿಲ ಇತ್ತನು ಇನಿ ಪೆಟ್ಟು ಮಾಡಿಯರಂಡ ಮರನೇರಿ ಮಾಸ್ಟ್ ಬಂಡೇರು ಒರಿ ಹುಡುಗೆ ತಪ್ಪು ಮಲ್ತೆಗೆ ಬಡುವತ್ತೊಂದು ಆಕರ ಬತ್ತೇರಿಗೆ ಒಮ್ಮೆ ತೆಲ್ತೊಂದಿಲ್ಲಿಗೆ ದಾದೆ ಮಾಸ್ಟೆ ಹಾಕುವಾರ ಅಂದ ಹಾಕುವೆ ದಾದೆ ಮಾಸ್ಟೆ ಏತು ಬೆಚ್ಚೊಡುಲ್ಲಾರು ಬಿ ಪಿ ಏರ್ ನನ್ನ ಸೈಪುಂಡಿಯೇ ಬ್ರೈನ್ ಹ್ಯಾಮರೇಜ್ ಆಪುಂಡಿಯೇ ಕಂಟ್ರೋಲ್ ಮಲ್ಪ್ಲೆ ಅನ್ನಲಿಗೆ ಮಾಸ್ಟರ್ ಹಾಕುವಾರ ಬಣ್ಣ ಗಾಯ ಬನ್ಪೆಗೆ ಹಾಕುವಾರ ಜೈಲು ಬೋಪಾರ ಇರಿನ ಕಾನೂನು ಆಕರಲ್ಲಿ ಜೋಕ್ಲೆ ಒಂಜಿ ವಿಕೃತ ಪ್ರ ಪ್ರತಿ ಒಂಜೆಟ್ಲ ಜೋಕ್ಲೆಗ್ ಒಂಜಿ ಚೂರು ಸಂಸ್ಕಾರ ಸಂಸ್ ಸಂಸ್ಕೃತಿನ ಕೊರ್ಲೆ. ಇನಿ ಮಸ್ತ್ ಬೇಜಾರು ಕೊರ್ಪಿನ ಇನಿ ಹಿಂದೂ ಸಮಾಜಗೂ ಅತ್ಯಂತ ದುರಂತದ ವಿಷಯ ದಾದ ಪನ್ನಗ ಧಾರ್ಮಿಕ ಶಿಕ್ಷಣದ ಕೊರತೆ.
ಧಾರ್ಮಿಕ ಶಿಕ್ಷಣ ಜಿನಿ ದೇವಸ್ಥಾನ ಮಠ ಮಂದಿರೊಳೆ ನಾಟಿಂಡೊಂಜಿ ಭಗವದ್ಗೀತೆ ಇಜ್ಜಿ, ರಾಮಾಯಣ ಇಜ್ಜಿ, ಮಹಾಭಾರತ ಜಿ, ಭಾಗವತ ಇಜ್ಜಿ. ನಮ್ಮ ಧಾರ್ಮಿಕ ಕೇಂದ್ರ ಪೂರ ಕಡೆಟ್ಲೊಂಜಿ ಲೈಬ್ರರಿ ಓಪನ್ ಮಲ್ಪುನಂಚಿತ್ತಿನ ಕೆಲಸ ಮಲ್ಪೋಡು. ನಮ್ಮ ಧಾರ್ಮಿಕ ಶಿಕ್ಷಣ ಕೊರ್ಪಿನಂಚಿತ್ತಿನ ಮಲ್ಲ ಬೇಲೇನಿ ಧಾರ್ಮಿಕ ಕೇಂದ್ರ ಮಲ್ಪೋಡು. ಅವು ಬಾರಿ ಪ್ರಾಮ್ ಭಗತ್ ಸಿಂಗ್ ತಾನು ತೈಪಿನೆತ್ತ ಅರ್ಧ ಗಂಟೆ ದುಂಬು ಪುಸ್ತಕ ಓದೊಂತೀರಿಗೆ ಉನೇನ್ ಕೊರ್ ಜೋಕ್ಲೆಗ್ ನಮ್ಮನ ಧಾರ್ಮಿಕ ಶಿಕ್ಷಣ ಕೊರ್ಪಿನ ಕೆಲಸ ಮಲ್ಪೋಡು. ಅವು ಬಾರಿ ಪ್ರಾಮ ಅರ್ಜೆಂಟ್ the ಈಗೊಟ್ಟು ಬದುಕೊಂದಿಲ್ಲ ಇನಿ ಬಾರಿ ಮಲ್ಲ ಅರ್ಜೆಂಟ್ ಒರಿಯಾಗ್ಲ ತಾಳ್ಮೆಜ್ಜಿ ಮರನೇರಿ ಪೆಟ್ರೋಲ್ ಪಂಪ್ ದಾರ್ ಪಂಡೇರಿ ಎಂಕ್ ಕೇಂದ್ ವಿಚಿತ್ರ ಅಂಡ್ ಹೆಲ್ಮೆಟ್ ಮಾಡೊಂದು ಪೋಪಿನಿ ಬಾತೇರ್ಲ ಕಣನೆ ಬುಡೇದಿ ಸುರು ಬೈಕ್ ಡೋರಿ ಬತ್ತೆಗೆ ಕಣನೆಲ್ಲ ಬುಡೇದಿನ ಲೆತ್ತೊಂದು ಬುಡೇದಿನ ಐಟ ಸೈಡ್ ಉಂತ ಹೇಗೆ ಹೆಲ್ಮೆಟ್ ಮಾಡೊಂದು ಪಿರಾವ್ದು ಕುಡೊಂಜಿ ಬೈಕ್ ದಯೆ ಬತ್ತೆ ಆಯಲ ಬುಡೇದಿನ ಅವಳು ಉಂತಾಯೆ ಈ ಸುರು ಬೋತಿನೇ ಬೊಕ್ಕ ಬತ್ತೆ ಬೊಕ್ಕ ಬೋತಿನೇ ಸುರು ಬತ್ತೆ ಹೆಲ್ಮೆಟ್ ಇತ್ತಿನ ಮೋಲ್ಡ ಬುಡೇದಿ ಲೈತದ ಕುಲ್ಲಿಯಾಲು ಒಂಜಿ ಕಿಲೋಮೀಟರ್ ಪೋನಾಗ ಉಮ್ಮ್ಯಾಗ ಡೌಟ್ ಬತ್ತನ್ಗೆ ಒಂದು ಎನ್ನನೆ ಸೊತ್ತ ಬೇತೆ ಸೊತ್ತ ಅಂದ್ ಮಂಡದು ತೂನಾಗ ಬುಡೇದಿ ಆಯನ ಉಮ್ಮೇನತ್ ಅರ್ಜೆಂಟ್ ಪುರ್ಸೋತುಜ್ಜಿ ತಾಳ್ಮೆಜ್ಜಿ. ಒರಿ ಮಹಾತ್ಮೆ ಬನ್ಪೇರ್, those who won't practice patience in life they are the patient of life ಅನ್ಪೇರ್. ತಾಳ್ಮೆ ತಾಳುವಿಕೆಗಿಂತ ಅನ್ಯ ತಪವಿಲ್ಲ ವಾದಿರಾಜ ಸ್ವಾಮಿಲ್ ಬಂತೆ. ತಾಳುವಿಕೆ ಪೇಷನ್ಸ್ ಇನಿ ಜೋಕ್ಲೆಗ್ ಉನೇನ್ ಕೊರ್ಪಿನಂಚ ಮಲ್ಲ ಕೆಲಸ ಮಲ್ಪ್ಲೆ. ಇನಿ ತುಲೆ ಇನಿ ದೇವಸ್ಥಾನಲು ಪೂರ ಧಾರ್ಮಿಕ ಶಿಕ್ಷಣ ಕೇಂದ್ರ ಅವಡು. ನಮ್ಮ ದೇವಸ್ಥಾನ ಬಡವರೆಗ್ ನಮ್ಮ ಸಮಾಜದ ಕಟ್ಟ ಕಡೆತ ವ್ಯಕ್ತಿಗಳ ಒಂಜಿ ಸಹಕಾರ ಕೊರ್ಪಿನ ಮಲ್ಲ ಒಂಜಿ ಕೆಲಸ ಅವಡು. ನಮಕ್ ಮಲ್ಲ ಮಲ್ಲದಾಲ ಮಲ್ಪರೆ ಸಾಧ್ಯ ಹೆಚ್ಚು ದಾನ ಕೊರಡು ಬನ್ನಾಗ ನಮ್ಮ ಏತುಂಡು ಆತೇನ್ ಕೊರ್ನ ಯಾವ ಏನನ್ ಇಡೆ ಲೆಪ್ಪರ ಕಾರಣ ಜಿ ಶಂಕರ್ ಏನನ ಉಚ್ಚಿಲ ಕಾರ್ಯಕ್ರಮಗಳೆಲ್ಲ ಇದೇರು ಏನನ ಮರಣಿ ಕಿದಿಯೂರು ಭುವನೇಂದ್ರ ಕಿದಿಯೂರ್ನ ನಾಗಮಂಡಲ ವೈದ್ಯರು ಎಂಕಾಡೆ ಪೋದಿ ಏತ ಆನಂದ ಬನ್ನಾಗ ಚ ಒಂಜಿ ಹೋಟೆಲ್ನ ದೇವಸ್ಥಾನ ಮಲ್ದೇರ ಆತು ಪೊರ್ಲು ಮಲ್ದೇರ ಆ ಹೋಟೆಲ್ ಒಂಜಿ ನಾಗನ ಕೆಲಸ ಮಲ್ದಿ. ಇನಿ ದೇವಸ್ಥಾನಲು ಹೋಟೆಲ್ ಲೆಕ್ಕ ಆದಿತ್ತು ಆತ ಅಂಡ್ ಇನಿ ಹೋಟೆಲಿನ ಒಂಜಿ ದೇವಸ್ಥಾನ ಮಲ್ದೇರ ಆರು ಬಾರಿ ಎಂಕ್ ಸಂತೋಷ ಅಂಡ್. ಒಂಜಿ ಪಾತೆರನ್ ಪನ್ಪೆ ಒಂಜಿ ಕಡೆ ದೇವಸ್ಥಾನ ಮಲ್ತೊಂದಿಲ್ಲೇರಿಗೆ ದೇವಸ್ಥಾನ ಮಲ್ಪನ ಒಂಜಿ ಜನ ಪೋಯರಿಗೆ ಅವಳು ಕೇಂಡರ್ಗೆ ದಾದ ಮಲ್ಪುವ ಪನ್ನಾಗ ಆಯೆ ಪಂಡಿಗೆ ಈ ದೇವಸ್ಥಾನದ ಯಾನ್ ಇಂಜಿನಿಯರ್ ಬಂಡೆಗೆ ಎನ್ನ ಕೆಲಸ ಪ್ಲಾನ್ ಮಲ್ಪುನ ಬಂಡೆಗೆ ಬೊಕ್ಕೊರೆಡ ಬಂಡೆರಿಗೆ ಈ ದಾದ ಮಲ್ಪುನ್ ಕೆನ್ನಗೆ ಎನ್ನ ದೇವಸ್ಥಾನದ ಯಾನ್ ಫೌಂಡೇಶನ್ the ಕಾಂಟ್ರಾಕ್ಟ್ಗೆ ತೊನ್ನು ಬಂಡೆಗೆ ಬೊಕ್ಕೊರೆಡ ಕೆಂಡೆಗೆ ಎನ್ನ ಶಿಖರ ಯಾನ್ ಮಲ್ಪುನು ಬಂದ್ ಬಂಡೆಗೆ ಬೊಕ್ಕೊರೆಡ ಕೆಂಡೆಗೆ ತೀರ್ಥ ಮಂಟಪದ ಕಾಂಟ್ರಾಕ್ಟ್ ಆತನ ದೇವಸ್ಥಾನ ಒಂಜಿ ಸುತ್ತು ಬತ್ತದ ಪಿರ ಬನ್ನಾಗ ಒಲಿ ದಾಲಾ ದಾಂತಿನ ಅಂಚಿತ್ತಿನ ಅಕ್ಷರಾಭ್ಯಾಸದ ಅಂತಿತ್ತಿನ ಬಡವೆ ಕಲ್ಲು ತುಂಬೊಂದು ತೇರಿಗೆ ಕಲ್ಲು ತುಂಬೊಂದು ಪುನಾಗ ಆಡ ಕೆಂಡರಿಗೆ ಅನ್ನ ಈದಾದ ಮಲ್ಪುನು ಬನ್ನಾಗ ಆಯ ಪಂಡೆಗೆ ಅನ್ನ ದೇವಸ್ಥಾನ ಕಟ್ಟೊಂದಿಲ್ಲೇ ಪಂಡೆಗೆ ಅಂಚೆ ನಮನ ಉಲೈ ದೇವಸ್ಥಾನ ಕಟ್ಟೊಂದಿಲ್ಲೇ ಪನ್ಪಿನ ಅಂಚಿತ್ತಿನ ಒಂಜಿ ಪಾತೆರ ಬರಡು.
ಹಿಂದೂ ಧರ್ಮದ ವ್ಯಕ್ತಿಗತ ಸಾಧನೆ.
ವ್ಯಕ್ತಿಗತ ಸಾಧನೆಗೆ ಭಾರಿ ಪ್ರಾಮುಖ್ಯ. ಇತ್ತ ವ್ಯಕ್ತಿಗತ ಸಾಧನೆ ಇಜ್ಜಿ. ಒರಿ ಬಾಲೆ ಸ್ವಾಮಿಲ ಕೈತಲ್ ಬತ್ತೆಗೆ, ಸ್ವಾಮಿಲೆ ಈ ಈತ ಪ್ರವಚನ ಮುರ ಮಲ್ಪುವಾರು ಪುಸ್ತಕದಂತೆ ದಾಳದ ತಿರುಗಿ ನೆನಪುನ್ ಶಕ್ತಿ ಎಂಚ ಬರ್ತದೆ ನಿಕೆಂಡಿರು, ಎಂಗ್ ಪರೀಕ್ಷೆ ಮುಟ್ಟ ಬರ್ತದೆ. ಯಾನ್ ಚಾ ಬರ್ದು ಓದಿಯೇ, ಕಾಫಿ ಬರ್ದು ಓದಿಯೇ, ಜೆತ್ತದು ಓದಿಯೇ, ನಡತದು ಓದಿಯೇ, ಬಲ್ತದು ಓದು ನಲ್ಲ ದಾಲ ಮಂಡೆಗೆ ಬರ್ತದೆ ಸ್ವಾಮಿಲೆ ದಾದ ಮಲ್ಪೋಡು ಕೇಂಡಿರು. ಆತನ ಗವ್ಯ ಬಂಡೆಗೆ ಸ್ವಾಮಿಲ್ ಬಂಡೇರಿಗೆ ಈ ಒಂಜಿ ಬೇಲೆ ಮಲ್ಪುಲ ಪತ್ತು ಸಾವಿರ ರಾಮನಾಮ ಬರೆದು ಪತುಂಬಲ ಬೊಕ್ಕ ಓದು ನಿನ್ನ ಮಂಡೆಗೆ ಪೋಪುಂಡು ಒಂದು ಬಂದು ಬಂಡೆಗೆ. ಆ ಪಂಡೇರಿಗೆ ಸ್ವಾಮಿಲು ಉಂಬೆ ಪೋದು ಒಂಜಿ ಅರ್ಧ ಗಂಟೆದಲ್ಲೇ ಪಾರ್ಬತ್ತಿಗೆ ಒಂಜಿ ಕಟ್ಟಿ ಪತ್ತೊಂಬತ್ತದು ಪತ್ತು ಸಾವಿರ ರಾಮನಾಮ ಬರೇ ಬಂದಾಗ ನೆರಿಕೆಂಡರಿಗೆ ಆತು ಪಕ್ಕ ಬರೇ ಮಾರ ಯಾಕೆಂಡರಿಗೆ ಎಂಚಾನು ಆತನ ಇವೇ ಬಂಡೆಗೆ ಅವು ಸುರುತ್ತ ಪೇಜಿ ಬರೇ ಬೊಕ್ಕ ಜೆರಾಕ್ಸ್ ತೆತ್ತೆ ಬಂಡೆಗೆ ಜೆರಾಕ್ಸ್ ತೆತ್ತಿನ ಅಂಚ ದೇವರೇನ ಜೆರಾಕ್ಸ್ ತೆಪ್ಪುನೆ ಗುಲ್ಲೇರು. ಆತನಗ ಸ್ವಾಮಿಲ್ ಬಂಡೇರಿಗೆ ಜೆರಾಕ್ಸ್ ತೆತ್ತನ ಈ ಪೈಲಾಪ ಜೆರಾಕ್ಸ್ ಮೆಷಿನ್ ಪಾಸ್ ಆಪು ಬಂಡೇರಿಗೆ. ಅಂಚ ವ್ಯಕ್ತಿಗತ ಸಾಧನೆ ನಮನೇ ಮಲ್ಪೋಡು ರಾಮನಾಮ. ರಾಮನಾಮ ಜೀವನಡು ನಮ್ಮ ಸಂತ ತುಕಾರಾಮೇರು ಪನ್ಲೆಕ್ಕ ಎನ್ನ ಉಸಿರೇ ಉಂಟಾಡು ಎನ್ನ ತರೇನೆ ಕುಡಾಡು ರಾಮನಾಮ ಕೃಷ್ಣನಾಮನು ಬುಡ್ಪು ಜೀವನ ಸಂಕಲ್ಪ ಮಲ್ಪಲೆ. ಈ ಕಾರ್ಯಕ್ರಮ ಯಶಸ್ವಿ ಆವಡು. ಒಂದು ಪ್ರಥಮ ಕಾರ್ಯಕ್ರಮ ದುಂಬುದ ದಿನೊಟ್ಟು ಈ ಒಂದು ಕೇಂದ್ರ ಇಡೀ ಕರ್ನಾಟಕಕ್ಕೆ ಒಂದು ಆದರ್ಶ ಅವಾರ್ಡ್ ಪಂಡ ದೇವರ ಮೂಕಾಂಬಿಕೆಯ ಪ್ರಾರ್ಥನೆ ಮಲ್ತನ ಪಾತ್ರ ಕೃಷ್ಣಾರ್ಪಣ ಕೃಷ್ಣಾರ್ಪಣ.